ಬೇಕೇ ಬೇಕು. ಹೋರಾಟ, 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 ಹೋರಾಟ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ದಲಿತ ವಿಮೋಚನೆ ಮಾನವ ಹಕ್ಕುಗಳ ವೇದಿಕೆ ಹೋರಾಟಕ್ಕೆ, ದಲಿತ ವಿಮೋಚನೆ ಮಾನವ ಹಕ್ಕುಗಳ ವೇದಿಕೆ ಹೋರಾಟಕ್ಕೆ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಇವತ್ತಿನ ಈ ಒಂದು ಧರಣಿಯನ್ನು ಕುರಿತು ನಮ್ಮ ಭೀಮಂತ್ರ
ಬಂಧುಗಳೇ, ಈ ದಿನ ದಲಿತ ಮೋಚನ ಮಾನವ ಹಕ್ಕುಗಳ ವೇದಿಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ಅನಿರ್ದಿಷ್ಟಾವಧಿ ಬೇಡಿಕೆಗಳು ಈಡೇರುವವರೆಗೂ ಪ್ರತಿಭಟನೆ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಕಾರಣ, ಈಗಾಗಲೇ ಸುಮಾರು ವರ್ಷಗಳ ಹಿಂದೆ ಚಳ್ಳಕೆರೆ ತಾಲೂಕು ಯಲಗಟ್ಟೆ ಗ್ರಾಮದಲ್ಲಿ ಸವರ್ಣೀಯರಿಂದ 29 ಗುಂಟೆ ಭೂಮಿಯನ್ನು ನಿವೇಶನಕ್ಕಾಗಿ ಖರೀದಿಸಿದೆ 19 ಕುಟುಂಬಗಳು. ಆ ಭೂಮಿಯನ್ನು ಅದೇ ಗ್ರಾಮದ ಒಕ್ಕಲಿಗ ಸಮಾಜದ ಮಲ್ಲಿಕಾರ್ಜುನ್ ಎಂಬುವರು ಒತ್ತುವರಿ ಮಾಡಿ, ಇದು ನಾವು ಭೂಮಿಯನ್ನು ಖರೀದಿಸಿದ್ವಿ ಅಂತ ಹೇಳಿ ದೌರ್ಜನ್ಯದಿಂದ ಆ ನಿವೇಶನಕ್ಕೆ ಬಿಟ್ಟಿರಲಿಲ್ಲ. ಹಾಗಾಗಿ ಮತ್ತೆ ನಮ್ಮ ದಲಿತರಿಗೆ ನ್ಯಾಯಯುತವಾಗಿ ಏನು 29 ಗುಂಟೆ ಭೂಮಿಯನ್ನು ಖರೀದಿಸಿದ್ರಿ, ಆ ಭೂಮಿಯನ್ನು ಸರ್ವೆ ಮುಖಾಂತರ ಗುರುತಿಸಿ ನಮಗೆ ಕೊಡಬೇಕಂತ ಹಕ್ಕೊತ್ತಾಯಿಸಿ ಧರಣಿಯಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಹಾಗೆಯೇ ಮತ್ತೆ ಇದೇ ತಾಲೂಕಿನ ಸುಮಾರು ಗ್ರಾಮಗಳಲ್ಲಿ ಸ್ಮಶಾನ ಭೂಮಿ ಇಲ್ಲ, ಸ್ಮಶಾನ ಭೂಮಿಯನ್ನು ತೆರವುಗೊಳಿಸಬೇಕು. ಕೆಲವರು ಭೂಮಿ ಇದ್ದರೂ ಕೂಡ ಆಕ್ರಮಿಸಿದರೆ, ಒತ್ತುವರಿ ಮಾಡಿದರೆ ಅದನ್ನು ತೆರವುಗೊಳಿಸ್ಬೇಕಂತ, ಉದಾಹರಣೆ ಚಿಕ್ಕಮ್ಮನಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಭೂಮಿಯನ್ನು ತೆರವುಗೊಳಿಸ್ಬೇಕಂತ ಕೂಡ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಿದ್ವಿ. ಹಾಗೆಯೇ ಚಳ್ಳಕೆರೆ ತಾಲೂಕು ಭೀಮನಕೆರೆ ಗ್ರಾಮದಲ್ಲಿ ಅಲ್ಲಿ SC tender, SC ಸಮುದಾಯಕ್ಕೆ ಸೇರಿದಂಥವರಿಗೆ ದುರ್ಗೇಶ್ ಎಂಬುವರಿಗೆ ಟೆಂಡರ್ ಆಗಿದ್ದರೂ ಕೂಡ ಆ ಟೆಂಡರ್ ಆದರೆ ಆ ಟೆಂಡರ ವಿರೋಧಿಸಿ ಕೆಲವರು ಅಲ್ಲಿರ್ತಕ್ಕಂಥ ಕಿಡಿಗೇಡಿಗಳು ಆ ಟೆಂಡರ್ಗೆ ಈ ಮೀನನ್ನು ದಕ್ಕಿಸಬಾರದು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮೀನುಗಳನ್ನು ಸಾಯೋದಕ್ಕೆ ವಿಷವನ್ನು ಬೆರೆಸಿ ಈಗ ಆಲ್ರೆಡಿ ಸುಮಾರು 5-6 ಕ್ವಿಂಟಲು ಮೀನುಗಳನ್ನು ಸಾವನ್ನಪ್ಪಿದ್ದಾವೆ.